ಸಂಚಿಕೆಯ ಶುರುವಿನಲ್ಲಿ ಏನ್ರಿ ಇದು, ರವಿ ಮಾಡಿದ್ದು ತಪ್ಪೇ ಇರ್ಬೋದು, ಆದ್ರೆ ಇವ್ರನ್ನ ನೋಡಿದ್ರೆ ಕರಿಬೇಡ ಅಂತ ಹೇಳ್ತಿದ್ದಾರೆ ಅಂತ ಮೀನಾ ಹೇಳಿದಾಗ, ಅದು ನಮ್ ಸಕ್ಕರೆಗೆ ಈ ಮೋಟ್ ಮಿಠಾಯಿ ಮೇಲೆ ಸ್ವಲ್ಪ ಕೋಪ ಇದೆ, ಅವ್ರು ಹೇಳಿದ ಮಾತೆಲ್ಲ ಕೇಳೋದಿಲ್ಲ ಅಂತ, ಅದಕ್ಕೆ ಟೈಮ್ ನೋಡಿ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಹೌದು ರೀ ಅಂತ ಮೀನಾ ಹೇಳ್ಬೇಕಾದ್ರೆ, ಮುಂಚೆ ಎಲ್ಲ ನಮ್ ಸಕ್ಕರೆ ಈ ದುಡ್ಡಿರೋರ್ ಮನೆಯಿಂದ ಬಂದಿರೋದು ಮೋಟ್ ಮಿಠಾಯಿ ಅಂತ ಚೆನ್ನಾಗಿ ಮಾತಾಡ್ತಿದ್ರು, ನೈಸ್ ಮಾಡ್ತಿದ್ರು. ಆದ್ರೆ ಮೋಟ್ ಮಿಠಾಯಿ ಇವರನ್ನ ಕಿವಿಗೆ ಹಾಕೊಳ್ಳೋದಿಲ್ಲ. ಅದಕ್ಕೆ ಇವಾಗ ನೀನಾದ್ಮೇಲೆ ನೆಕ್ಸ್ಟ್ ಈ ಮೋಟ್ ಮಿಠಾಯಿನ ಕಂಡ್ರೆ ಸಕ್ಕರೆಗೆ ಆಗ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, ನಿನ್ನನ್ ಬೈದಂಗೆ ಆ ಯಮ್ಮನ್ನ ಬೈಯಕ್ಕಾಗಲ್ವಲ್ಲ, ಅದಂತೂ ಸತ್ಯ ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ ಇದನ್ ಬಿಟ್ಟಾಕ್ರಿ, ಆದ್ರೆ ಇವಾಗ ರವಿ ಹೋಗಿ ಶ್ರುತಿನ ಕರೀಲಿಲ್ಲ ಅಂತ ಅಂದ್ರೆ ಇವರಿಬ್ಬರ ಮಧ್ಯೆ ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತಲ್ವಾ ಅಂತ ಮೀನಾ ಹೇಳಿದಾಗ, ಏ ಅದಕ್ ನಾವೇನಮ್ಮ ಮಾಡಕ್ಕಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಒಂದ್ ನಿಮಿಷ ಇರಿ ಅಂತ ಮೀನಾ ಹೋಗಿ ರವಿಗೆ ಕಾಲ್ ಮಾಡ್ತಾಳೆ. ಹಾ ಹೇಳಿ ಅದ್ಕೆ ಅಂತ ರವಿ ಕಾಲ್ ರಿಸೀವ್ ಮಾಡಿ ಹೇಳ್ತಾನೆ. ರವಿ ನಿಮ್ಗೆ ಡಿಸ್ಟರ್ಬ್ ಮಾಡ್ದೆ ಅಂತ ಅನ್ಸುತ್ತೆ, ಬೇಜಾರ್ ಮಾಡ್ಕೋಬೇಡಿ ಅಂತ ಮೀನಾ ಹೇಳಿದಾಗ, ಇಲ್ಲ ಅದ್ಕೆ ಎಲ್ಲ ಕೆಲ್ಸ ಮುಗೀತು ಅಂತ ರವಿ ಹೇಳ್ತಾನೆ. ಅತ್ತೆ ನಿಮ್ ಹತ್ರ ಮಾತಾಡಿದ್ದನ್ನ ನಾನು ಕೇಳಿಸ್ಕೊಂಡೆ, ಯಾಕೆ ರವಿ ಈ ರೀತಿ ಮಾಡಿದ್ರಿ ಅಂತ ಮೀನಾ ಕೇಳಿದಾಗ, ಅದಕ್ಕೆ ನಾನೇನ್ ಅತ್ಗೆ ಮಾಡ್ದೆ ಅಂತ ರವಿ ಹೇಳ್ತಾನೆ. ಪಾಪ ಶ್ರುತಿಯವರು ತುಂಬಾ ಜ್ವರ ಅಂತ ಮಲ್ಕೊಂಡಿದ್ರು, ಇಂಥ ಟೈಮಲ್ಲಿ ನೀವರನ್ನ ಬಿಟ್ಟು ಹೊರಟೋದ್ರಲ್ಲ, ಜೊತೆಲೇ ಇದ್ದು ನೋಡ್ಕೋಬೇಕಿತ್ತು ತಾನೇ ಅಂತ ಮೀನಾ ಹೇಳಿದಾಗ, ಇಲ್ಲ ಅತ್ಗೆ ಅರ್ಜೆಂಟ್ ಕೆಲ್ಸ ಇತ್ತು ಅಂತ ರವಿ ಹೇಳ್ತಾನೆ. ನೋಡಿ ರವಿ, ಎಷ್ಟೇ ಕೆಲ್ಸ ಇದ್ರು ನಿಮ್ ಹೆಂಡತಿನೇ ನಿಮ್ಗೆ ಮೊದಲನೇದಾಗಿ ಮುಖ್ಯವಾಗಿರೋದು. ಮನೇಲಿ ಈ ರೀತಿ ಪರಿಸ್ಥಿತಿ ಇದೆ ಅಂತ ಹೇಳಿ ನೀವು ರಜೆ ಮಾಡ್ಬೋದಿತ್ತಲ್ವಾ ಅಂತ ಮೀನಾ ಹೇಳಿದಾಗ, ಅದು ಹಾಗಲ್ಲ ಅತ್ಗೆ, ಅದು ಇಲ್ಲಿ ಅಂತ ರವಿ ಹೇಳ್ತಿರ್ತಾನೆ. ನಿಮ್ಮನ್ನ ನಂಬಿ ಶ್ರುತಿ ಇಲ್ಲಿಗೆ ಬಂದಿರುತ್ತಾನೆ, ಅಕಸ್ಮಾತ್ ಅದೇ ಜಾಗದಲ್ಲಿ ನೀವಿದ್ದು ನಿಮ್ಗೇನಾದ್ರೂ ಹುಷಾರಿಲ್ಲ ಅಂದಿದ್ರೆ ಶ್ರುತಿ ಅವರು ಖಂಡಿತ ಈ ರೀತಿ ಮಾಡ್ತಿರ್ಲಿಲ್ಲ ಅಂತ ಮೀನಾ ಹೇಳಿದಾಗ, ಅರ್ಥ ಆಯ್ತು ಅತ್ಗೆ, ನಾನು ಬೇಗ ಬರ್ತೀನಿ ಅಂತ ಹೇಳಿದೆ, ಆದ್ರೆ ಇವಳು ನೋಡಿದ್ರೆ ಈ ರೀತಿ ಹೊರಟೋಗಿದ್ದಾಳೆ ಅಂತ ರವಿ ಹೇಳ್ತಿರ್ತಾನೆ. ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ ರವಿ, ಅಷ್ಟು ಮಟ್ಟಿಗೆ ಅವ್ರ ಮನ್ಸಿಗೆ ನೋವಾಗಿದೆ. ಇಂಥ ಟೈಮಲ್ಲಿ ಗಂಡ ಜೊತೆಗಿರ್ಬೇಕು ಅಂತ ಅನ್ಕೊಳ್ಳೋದು ಎಲ್ಲ ಹೆಂಡ್ತಿರ್ ಆಸೆ. ಈಗ ನಿಮ್ಮ ಅಣ್ಣನೇ ನೋಡಿ, ನನ್ಗೇನಾದ್ರೂ ಹುಷಾರಿಲ್ಲ ಅಂದ್ರೆ ಅವರು ಟ್ರಿಪ್ಗೆ ಹೋಗೋದಿಲ್ಲ, ಅಕಸ್ಮಾತ್ ಬಂದ್ರು ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಶ್ರುತಿ ಅವರು ಅದೇ ರೀತಿನೇ ಅಲ್ವಾ ನಿಮ್ ಹತ್ರನೂ ಎಕ್ಸ್ಪೆಕ್ಟ್ ಮಾಡೋದು. ನೋಡಿ ರವಿ, ಮದ್ವೆ ಆಗಿ ಬಂದಿದ್ದ ಜಾಗದಲ್ಲಿ ಯಾರು ಹೇಗೆ ಇದ್ರೂ ಪರವಾಗಿಲ್ಲ, ಆದ್ರೆ ಗಂಡ ಅನ್ಸ್ಕೊಳೋನು ಯಾವಾಗ್ಲೂ ಜೊತೆಯಾಗೇ ಇರ್ಬೇಕು. ಅದಕ್ಕಿಂತ ಒಂದ್ ಹೆಣ್ಣಿಗೆ ಬಲ ಅನ್ನೋದು ಯಾವ್ದೂ ಇರೋದಿಲ್ಲ ಅಂತ ಮೀನಾ ಹೇಳಿದಾಗ, ಅರ್ಥ ಆಯ್ತು ಅತ್ತಿಗೆ ಅಂತ ರವಿ ಹೇಳ್ತಾನೆ. ನಿಮ್ ತಾಯಿ ಹೇಳಿದ್ದನ್ನ ಕೇಳ್ಬೇಡಿ, ನೀವು ಹೋಗಿ ಶ್ರುತಿನ ನೋಡೋದ್ರ ಬಗ್ಗೆ ಯೋಚನೆ ಮಾಡಿ, ಸಮಾಧಾನ ಮಾಡಿ, ಅವಳನ್ನ ಮನೆ ಕರ್ಕೊಂಡ್ ಬನ್ನಿ ಅಂತ ಮೀನಾ ಹೇಳಿದಾಗ, ಸರಿ ಅದ್ಕೆ ನಾನು ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ರವಿ ಅಲ್ಲಿಂದ ಹೊರಡ್ತಾನೆ. ಮೀನೇಶ್ವರಿ, ನೀನು ನೋಡ್ತಿದ್ರೆ ನನ್ಗೆ ತುಂಬಾ ಹೆಮ್ಮೆ ಆಗುತ್ತೆ ಕಣಮ್ಮ ಅಂತ ಸೂರ್ಯ ಹೇಳಿದಾಗ, ಯಾಕೆ ಅಂತ ಮೀನಾ ಕೇಳ್ತಾಳೆ. ಅಲ್ಲ, ಮನೇಲಿ ಹಿರಿಯವರು ಅಂದ್ರೆ ನಮ್ ಸಕ್ಕರೆ, ನಮ್ಮಪ್ಪ, ನಮ್ ಸಕ್ಕರೆ ನೀನ್ ಹೋಗ್ಬೇಡ ಕಣೋ, ನಿನ್ ಹೆಂಡತಿ ಕರಿಬೇಡ ಕಣೋ ಅಂತ ಎಲ್ಲ ಮಾತಾಡ್ತಿದ್ರು. ಆದ್ರೆ ನೀನು ಎಷ್ಟು ನ್ಯಾಯವಾಗಿ ಮಾತಾಡ್ತಿದ್ಯಾ ನೋಡು, ಸೂಪರ್ ಮೀನೇಶ್ವರಿ ನೀನು ಅಂತ ಸೂರ್ಯ ಹೇಳ್ಬೇಕಾದ್ರೆ, ರೀ ನಾವು ಅವ್ರು ಚೆನ್ನಾಗಿರ್ಲಿ ಅಂತ ಹೇಳ್ತಾ ಇರೋದಲ್ವಾ, ಅದು ಅಲ್ಲದೆ ಶ್ರುತಿ ಅವರು ಸಿಕ್ಕಾಪಟ್ಟೆ ಹಠ ಮಾಡ್ತಾರೆ, ಅವ್ರು ಬರ್ತಾರೋ ಇಲ್ವೋ ನನ್ಗೊಂದು ಅರ್ಥ ಆಗ್ತಿಲ್ಲ ಅಂತ ಮೀನಾ ಹೇಳಿದಾಗ, ಏ ನಿನ್ ತಲೆನೇ ಕೆಡಿಸ್ಕೋಬೇಡ ಸುಮ್ಮನಿರಮ್ಮ, ಈ ರವಿಗಾನು ಎಲ್ಲ ಚೆನ್ನಾಗಿ ಮಾತಾಡಿ ಕರ್ಕೊಂಡ್ ಬರೋ ಗೊತ್ತು ಅವನಿಗೆ, ಸರಿ ನಾನು ಟ್ರಿಪ್ ಹೋಗ್ತೀನಿ ಲೇಟ್ ಆಯ್ತು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಮೀನಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಮೀನಾ ಅಡ್ಗೆನ ರೆಡಿ ಮಾಡಿ ಎಲ್ಲ ಡೈನಿಂಗ್ ಟೇಬಲ್ ನಲ್ಲಿ ಜೋಡಿಸ್ತಿರ್ತಾಳೆ. ಅಷ್ಟರಲ್ಲಿ ಯಾರೋ ಬಂದು ಕುಟ್ಟದಾಗ ಆಗುತ್ತೆ. ಬಂದು ಯಾರು ಅಂತ ನೋಡಿದಾಗ ಅಲ್ಲಿ ಮೀನಾ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ರು ಬಂದಿರ್ತಾರೆ. ಚಿಕ್ಕಮ್ಮ ಚಿಕ್ಕಪ್ಪ ಹೇಗಿದ್ದೀರಾ ಅಂತ ಮೀನಾ ಕೇಳಿದಾಗ, ನಾವ್ ಚೆನ್ನಾಗಿದೀವಮ್ಮ, ನೀವ್ ಹೇಗಿದ್ದೀರಾ ಅಂತ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ರು ಕೇಳ್ತಾರೆ. ಹಾ ಚಿಕ್ಕಪ್ಪ ನಾನು ಚೆನ್ನಾಗಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ನೀನು ನೋಡಿ ತುಂಬಾ ದಿವಸ ಆಯ್ತಮ್ಮ, ಮದ್ವೆ ನೋಡಿದ್ದೆ ನಿನ್ನ ಅಂತ ಚಿಕ್ಕಮ್ಮ ಹೇಳ್ತಿರ್ತಾರೆ. ಚಿಕ್ಕಮ್ಮ ನೀವೇ ಮನೆಗೆ ಬರೋದಿಲ್ಲ, ನಿಮ್ಮ ನೋಡಿ ಎಷ್ಟು ದಿವಸ ಆಯ್ತು, ಬನ್ನಿ ಒಳಗಡೆ ಬನ್ನಿ ಕುತ್ಕೊಳ್ಳಿ ಅಂತ ಮೀನಾ ಹೇಳ್ತಿರ್ತಾಳೆ. ಎಲ್ರಿಗೂ ಕುಡಿಯೋದಕ್ಕೆ ನೀರ್ ಕೊಟ್ಟು ನನ್ಗೆ ತುಂಬಾ ಖುಷಿ ಆಗ್ತಿದೆ ಚಿಕ್ಕಮ್ಮ, ನನ್ನ ತಂಗಿಗೆ ಮದ್ವೆ ಫಿಕ್ಸ್ ಆಗಿದೆ ಅಂತ ನನ್ ಕೇಳಿ ತುಂಬಾ ಖುಷಿ ಆಯ್ತು, ಅಮ್ಮ ಹೇಳ್ತಿದ್ರು ಅಂತ ಮೀನಾ ಹೇಳಿದಾಗ, ಹೌದಮ್ಮ ನಿನ್ಗೆ ಅಂತ ಪತ್ರಿಕೆ ಕೊಡೋದಕ್ಕೆ ಅಂತಾನೆ ಇಲ್ಲಿಗೆ ಬಂದ್ವಿ ಅಂತ ಚಿಕ್ಕಪ್ಪ ಹೇಳಿದಾಗ, ಅಯ್ಯೋ ಚಿಕ್ಕಪ್ಪ ಒಂದ್ ಫೋನ್ ಮಾಡಿದ್ರೆ ನಾನೇ ಬರ್ತಿದ್ನಲ್ಲ ಅಂತ ಮೀನಾ ಹೇಳ್ತಾಳೆ. ಯಾಕಮ್ಮ ನಾವು ನಿಮ್ ಮನೆಗ್ ಬರ್ಬಾರ್ದಾ ಅಂತ ಚಿಕ್ಕಪ್ಪ ಕೇಳಿದಾಗ, ಅಯ್ಯೋ ಹಾಗೇನಿಲ್ಲ ಚಿಕ್ಕಪ್ಪ, ಎಷ್ಟೇ ಆದ್ರೂ ನಮ್ಮನೆ ಮದ್ವೆ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಆದ್ರೂ ಸಂಪ್ರದಾಯದ ಪ್ರಕಾರ ನೀನು ಮದ್ವೆ ಆಗಿ ಬಂದ್ಮೇಲೆ ನಿಮ್ ಮನೆಯವ್ರಿಗೆ ಪತ್ರಿಕೆ ಕೊಡ್ಲೇಬೇಕಲ್ಲಮ್ಮ ಅಂತ ಚಿಕ್ಕಪ್ಪ ಹೇಳಿದಾಗ, ಹೌದು ಅಳಿಯಂದ್ರೆ ಎಲ್ಲಮ್ಮ ಅಂತ ಚಿಕ್ಕಪ್ಪ ಕೇಳ್ತಾರೆ. ಅವರು ಕೆಲ್ಸದ ಮೇಲೆ ಹೋಗಿದಾರೆ ಚಿಕ್ಕಪ್ಪ, ಸಾಯಂಕಾಲ ಬರ್ತಾರೆ ಅಂತ ಮೀನಾ ಹೇಳಿದಾಗ, ಓ ಹಾಗ ಸರಿ ಸರಿ ಅಂತ ಚಿಕ್ಕಪ್ಪ ಹೇಳ್ತಾರೆ. ನೀನು ನಿನ್ ತಮ್ಮ ತಂಗಿನ ಓದಿಸ್ಬೇಕು ಅಂತ ತುಂಬಾ ಕಷ್ಟಪಟ್ಟೆಮ್ಮ, ಇವಾಗ ಒಂದ್ ಒಳ್ಳೆ ಕುಟುಂಬಕ್ಕೆ ಬಂದು ಸೇರಿದ್ಯಾ, ನಿಮ್ಮಪ್ಪ ಇದ್ದಿದ್ರೆ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಪಡ್ತಿದ್ರು, ಆದ್ರೆ ಅವ್ರಿಗೆ ಆ ಪುಣ್ಯ ಸಿಗದೆ ಹೋಯ್ತು ಅಂತ ಚಿಕ್ಕಮ್ಮ ಹೇಳ್ಬೇಕಾದ್ರೆ ಅದನ್ನ ಕೇಳಿ ಮೀನಾ ಬೇಜಾರ್ ಮಾಡ್ಕೋತಾಳೆ. ಈಗ ಯಾಕಮ್ಮ ಅದೆಲ್ಲ ನೋಡು, ಅದನ್ನೆಲ್ಲ ಮಾತಾಡಿದ್ದಕ್ಕೆ ಪಾಪ ಮೀನಾ ಮುಖ ಬಾಡೋಯ್ತು ಅಂತ ಚಿಕ್ಕಪ್ಪ ಹೇಳ್ತಾರೆ. ಹೌದು ನಿಮ್ಮ ಅತ್ತೆ ಮಾವ ಎಲ್ಲಮ್ಮ ಅಂತ ಚಿಕ್ಕಮ್ಮ ಕೇಳಿದಾಗ, ಎಲ್ರೂ ಆಚೆ ಹೋಗಿದ್ದಾರೆ ಚಿಕ್ಕಮ್ಮ ಅಂತ ಮೀನಾ ಹೇಳಿದಾಗ, ನಿನ್ ಗಂಡನ್ನ ನೋಡ್ಬೇಕು ಅಂತಾನೆ ಬಂದ್ವಿ ಅಮ್ಮ, ಅವರು ನಿನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ ತಾನೆ ಅಂತ ಚಿಕ್ಕಮ್ಮ ಕೇಳಿದಾಗ, ಹ್ಞೂ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ ಚಿಕ್ಕಮ್ಮ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತಮ್ಮ ಒಂದು ತಟ್ಟೆ ತಗೊಂಡ್ ಬಾ ಅಂತ ಚಿಕ್ಕಮ್ಮ ಹೇಳಿದಾಗ, ಸರಿ ಆಯ್ತು ಅಂತ ಮೀನಾ ತಟ್ಟೆ ತಗೊಂಡ್ ಬರ್ತಾಳೆ. ತಟ್ಟೆಲಿ ಹೂವು, ಹಣ್ಣು, ಲಗ್ನ ಪತ್ರಿಕೆ ಮತ್ತೆ ಸೀರೆ ಇದನ್ನೆಲ್ಲ ಇಟ್ಟು ಮೀನಾ ಕೈಗೆ ಕೊಟ್ಟು ಖಂಡಿತ ಬರ್ಬೇಕು ಅಂತ ಚಿಕ್ಕಪ್ಪ ಚಿಕ್ಕಮ್ಮ ಹೇಳ್ತಿರ್ತಾರೆ. ನೀವೇನು ತಲೆ ಕೆಡಿಸ್ಕೋಬೇಡಿ, ಮದ್ವೆಗೆ ಒಂದ್ ದಿವ್ಸ ಮುಂಚೆನೆ ಬಂದು ಎಲ್ಲಾ ಕೆಲ್ಸನ ನೋಡ್ಕೋತೀನಿ ಅಂತ ಮೀನಾ ಹೇಳ್ತಾಳೆ. ಸರಿ ನಾವಿನ್ ಹೋಗ್ ಬರ್ತೀವಿ ಅಂತ ಚಿಕ್ಕಪ್ಪ ಚಿಕ್ಕಮ್ಮ ಹೇಳಿದಾಗ, ಅಯ್ಯೋ ಇದೊಳ್ಳೆ ಕೆಲ್ಸ ಆಯ್ತಲ್ಲ, ಮೊದಲನೇ ಸಲ ಮನೆಗ್ ಬಂದಿದ್ದೀರಾ, ಊಟ ಮಾಡ್ದೆ ಹಾಗೆ ಹೋಗೋದಕ್ ಬಿಟ್ಬಿಡ್ತೀನ ನಾನು ಅಂತ ಮೀನಾ ಹೇಳಿದಾಗ, ಇಲ್ಲ ಮೀನಾ ನೀನು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ತಗೋಬೇಡಮ್ಮ, ನಾವು ಹೇಳ್ದೆ ಕೇಳ್ದೆ ದಿಢೀರ್ ಅಂತ ಬಂದ್ಬಿಟ್ವಿ, ನೀನು ಮನೇಲಿರೋರ್ಗೆ ಅಡುಗೆ ಮಾಡಿರ್ತೀಯ, ಯಾಕಮ್ಮ ತೊಂದರೆ ಅಂತ ಚಿಕ್ಕಮ್ಮ ಹೇಳ್ತಿರ್ತಾರೆ. ಅಯ್ಯೋ ಅದಕ್ಕೇನಂತೆ ಚಿಕ್ಕಮ್ಮ, ಒಂದು ಅರ್ಧ ಗಂಟೆಲಿ ಎಲ್ಲ ಅಡುಗೆ ಮಾಡ್ಬಿಡ್ತೀನಿ, ಕುತ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಇಲ್ಲಮ್ಮ, ತುಂಬಾ ಜಾಗಕ್ಕೆ ಇನ್ವಿಟೇಷನ್ ಕೊಡ್ಬೇಕು ಅಂತ ಚಿಕ್ಕಪ್ಪ ಹೇಳಿದಾಗ, ಅಯ್ಯೋ ಅದನ್ನೆಲ್ಲ ಆಮೇಲೆ ನೋಡ್ಕೊಂಡ್ರಾಯ್ತು, ನೀವು ಕುತ್ಕೊಳ್ಳಿ, ನಾನು ಅಡುಗೆ ಮಾಡ್ಬಿಟ್ಟು ಬರ್ತೀನಿ ಅಂತ ಮೀನಾ ಹೋಗ್ತಾಳೆ. ಸೀದಾ ಕಿಚನ್ಗೆ ಬಂದು ಸೂರ್ಯನ್ಗೆ ಕಾಲ್ ಮಾಡ್ತಾಳೆ ಮೀನಾ. ಹಾ ಹೇಳಮ್ಮ ಮೀನೇಶ್ವರಿ, ಏನೇ ಇವಾಗ ತಾನೇ ಬಂದಿದ್ದೀನಿ, ಆಗ್ಲೇ ನನ್ ನೆನಪಾಗೋಯ್ತಾ ಅಂತ ಸೂರ್ಯ ಕೇಳ್ತಾನೆ. ಅಯ್ಯೋ ಅದೆಲ್ಲ ಹಾಗೇನಿಲ್ಲ ರೀ, ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತೆ ನಮ್ಮ ಅಣ್ಣ ಎಲ್ಲ ಬಂದಿದ್ದಾನೆ ರೀ ಅಂತ ಮೀನಾ ಹೇಳಿದಾಗ, ಓ ಹಾಗಾ, ಅವ್ರ ಬಗ್ಗೆ ಹೇಳ್ತಿದ್ದೆ ತಾನೇ ನೀನು ಅಂತ ಸೂರ್ಯ ಹೇಳಿದಾಗ, ಹೂರಿ ಅವರೇನೆ, ನಾನು ಅವತ್ತು ಹೇಳಿದ್ನಲ್ಲ ನಮ್ ಚಿಕ್ಕಮ್ಮನ ಮಗಳಿಗೆ ಮದ್ವೆ ಫಿಕ್ಸ್ ಆಗಿದೆಯಂತೆ ಅಂತ, ಅದಕ್ಕೆ ಇನ್ವಿಟೇಷನ್ ಕೊಡೋದಕ್ಕೆ ಬಂದಿದ್ದಾರೆ, ನೀವೆಲ್ಲಿದ್ದೀರಾ, ನಿಮ್ಮಿಂದ ಬರಕ್ಕಾಗುತ್ತಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಮೀನಾ, ಗಾಡಿಲಿ ಕಸ್ಟಮರ್ ಇದ್ದಾರೆ, ಸ್ವಲ್ಪ ಲೇಟ್ ಆಗುತ್ತೆ, ನೀನು ಪತ್ರಿಕೆ ತಗೋ, ನಾ ಹೋಗಿ ಬರೋಣ ಬೇಕಿದ್ರೆ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ರೀ, ಮೊದಲನೇ ಸಲ ಮನೆಗೆ ಬಂದಿದ್ದಾರೆ, ಊಟ ಹಾಕದೆ ಹೇಗ್ ಕಳ್ಸೋದು ಹೇಳಿ ಅಂತ ಮೀನಾ ಹೇಳಿದಾಗ, ಏ ಅಲ್ಲ ಕಣೆ ಮೀನಾ, ನಿನ್ನ ಇವಾಗ್ಲೇ ಕಳ್ಸು ಅಂತ ಹೇಳ್ದವ್ರು ಯಾರು, ಮನೆಗೆ ಬಂದಿದ್ದಾರೆ, ಹೊಟ್ಟೆ ತುಂಬಾ ಊಟ ಹಾಕಿ ಚೆನ್ನಾಗಿ ಗಮನಿಸಿ ಕಳ್ಸಮ್ಮ ಅಂತ ಸೂರ್ಯ ಹೇಳ್ತಾನೆ. ಇಲ್ಲ ರೀ, ನಾನು ಆಲ್ರೆಡಿ ಅಡ್ಗೆ ಮಾಡಿದ್ದೀನಿ ಅಂತ ಮೀನಾ ಹೇಳಿದಾಗ, ಓ ಹೌದಾ, ಹಾಗಿದ್ರೆ ಅದನ್ನೇ ಚೆನ್ನಾಗಿ ಹೊಟ್ಟೆ ತುಂಬಾ ಹಾಕಿ ಚೆನ್ನಾಗಿ ಅವ್ರನ್ನ ನೋಡ್ಕೊಂಡು ಕಳ್ಸಮ್ಮ ಅಂತ ಸೂರ್ಯ ಹೇಳ್ತಾನೆ. ಸರಿ ರೀ ಆಯ್ತು, ನೀವು ಸಂಜೆ ಬೇಗ ಬಂದ್ಬಿಡಿ ಅಂತ ಮೀನಾ ಹೇಳಿದಾಗ, ಸರಿ ಆಯ್ತು ಮೀನಾ ಅಂತ ಸೂರ್ಯ ಕಾಲ್ ಕಟ್ ಮಾಡ್ತಾನೆ. ಆಚೆಗೆ ಬಂದು ಚಿಕ್ಕಪ್ಪ ಚಿಕ್ಕಮ್ಮ ಅಣ್ಣ ಬನ್ನಿ ಊಟ ಮಾಡಿ ಅಂತ ಮೀನಾ ಹೇಳ್ತಾಳೆ. ಏನಮ್ಮ ಎಷ್ಟು ಹೇಳಿದ್ರೆ ಕೇಳ್ತಿಲ್ವಲ್ಲ ನೀನು ಅಂತ ಚಿಕ್ಕಪ್ಪ ಹೇಳಿದಾಗ, ಇಲ್ಲ ಚಿಕ್ಕಪ್ಪ ಇವಾಗ ತಾನೇ ಅವ್ರಿಗೆ ಕಾಲ್ ಮಾಡಿದ್ದೆ, ಅವರು ಊಟ ಮಾಡದೆ ಅವರು ಹೋಗ್ಬಾರ್ದು ಅಂತ ಹೇಳ್ತಿದ್ರು, ಬನ್ನಿ ಚಿಕ್ಕಪ್ಪ ಊಟ ಮಾಡಿ ಅಂತ ಮೀನಾ ಹೇಳ್ತಿರ್ತಾಳೆ. ಸರಿ ಬನ್ನಿ ಹೋಗಿ ಊಟ ಮಾಡೋಣ, ಇಲ್ಲಾಂದ್ರೆ ಅವ್ರಿಗೂ ಬೇಜಾರಾಗುತ್ತೆ ಅಂತ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತೆ ಅಣ್ಣ ಮೂರು ಜನ ಊಟಕ್ಕೆ ಬಂದು ಕುತ್ಕೋತಾರೆ. ಊಟ ಮಾಡ್ಬೇಕಾದ್ರೆ ಚಿಕ್ಕಪ್ಪ ಹೇಳ್ತಿರ್ತಾರೆ, ನೀನು ನಿಮ್ಮ ಅಪ್ಪನ ತರನೇ ಕಣಮ್ಮ, ಮನೆಗ್ ಬಂದ್ರೆ ಊಟ ಮಾಡದೆ ಬಿಡ್ತಿರ್ಲಿಲ್ಲ ಅವರು, ನಿಮ್ಮ ಅಪ್ಪನ ಗುಣ ನಿನ್ಗೆ ಹಂಗೆ ಬಂದಿದೆ ಕಣಮ್ಮ ಅಂತ ಚಿಕ್ಕಪ್ಪ ಹೇಳ್ತಿರ್ತಾರೆ. ಇವರೆಲ್ಲರೂ ಊಟ ಮಾಡ್ಬೇಕಾದ್ರೆ ಅದೇ ಟೈಮ್ಗೆ ಶಾಂತಿ ಬರ್ತಾಳೆ. ಅಯ್ಯೋ, ಒಂದ್ ದಿವ್ಸ ನೋಡಿದ್ರೆ ಬಿಸಿಲು, ಒಂದ್ ದಿವ್ಸ ನೋಡಿದ್ರೆ ಮಳೆ, ಆಚೆ ಹೋಗೋದಕ್ಕೆ ಬೇಜಾರಾಗುತ್ತೆ. ಏ ಮೀನಾ ನೀರ್ ತಗೋಬಾರೆ ಅಂತ ಶಾಂತಿ ಹೇಳಿದಾಗ, ಹಾ ತಗೊಂಡ್ ಬರ್ತಿದೀನಿ ಅತ್ತೆ ಅಂತ ಮೀನಾ ನೀರ್ ತಗೊಂಡ್ ಹೋಗ್ತಿರ್ತಾಳೆ. ಶಾಂತಿ ಅವರನ್ನೆಲ್ಲ ಯಾರು ಇವರು ಅಂತ ನೋಡ್ತಿರ್ತಾಳೆ. ಮೀನಾ ನೀರ್ ಕೊಟ್ಟಾಗ ಯಾರೇ ಅವರು ಅಂತ ಶಾಂತಿ ಕೇಳ್ತಾಳೆ. ಅದು ಅತ್ತೆ, ಇವರು ನಮ್ ಸಂಬಂಧಿಕರು, ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತೆ ನಮ್ಮ ಅಣ್ಣ. ನಮ್ ಚಿಕ್ಕಪ್ಪನ ಮಗಳಿಗೆ ಮದ್ವೆ ಫಿಕ್ಸ್ ಆಗಿದೆಯಂತೆ, ಅದಕ್ಕೆ ಇನ್ವಿಟೇಷನ್ ಕೊಡೋದಕ್ಕೆ ಬಂದಿದ್ರು. ಚಿಕ್ಕಮ್ಮ ಇವರೇ ನಮ್ಮ ಅತ್ತೆ ಅಂತ ಮೀನಾ ಹೇಳ್ತಾಳೆ. ನಮಸ್ಕಾರ ಅಮ್ಮ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ರು ಕೇಳ್ಬೇಕಾದ್ರೆ ಶಾಂತಿ ಏನು ಮಾತಾಡದೆ ರೂಮ್ ಒಳಗಡೆ ಹೊರಟೋಗ್ತಾಳೆ. ಚಿಕ್ಕಮ್ಮ ಚಿಕ್ಕಪ್ಪ ನೀವು ಊಟ ಮಾಡ್ತೀರಿ, ನಾನ್ ಬರ್ತೀನಿ ಅಂತ ಮೀನಾ ಹೇಳಿ ಶಾಂತಿ ಹಿಂದೆನೆ ಹೋಗಿ ರೂಮ್ ಡೋರ್ನ ಕ್ಲೋಸ್ ಮಾಡ್ತಾಳೆ. ಏನೇ ಯಾರ್ಯಾರನ್ನೋ ಕರ್ಕೊಂಡ್ ಬಂದು ಊಟಕ್ಕೆಲ್ಲ ಹಾಕಿ ಉಪಚಾರ ಮಾಡ್ತಿದ್ಯಾ, ಇದನ್ನೇನು ಧರ್ಮಛತ್ರ ಅನ್ಕೊಂಡಿದ್ಯಾ ಅಂತ ಶಾಂತಿ ಕೇಳ್ಬೇಕಾದ್ರೆ ಅತ್ತೆ ಸಮಾಧಾನವಾಗಿ ಮಾತಾಡಿ, ಹೇಳ್ದೆ ತಾನೆ ಅವ್ರು ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಅಂತ ಇನ್ವಿಟೇಷನ್ ಕೊಡೋದಕ್ಕೆ ಬಂದಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಏಯ್, ಇನ್ವಿಟೇಷನ್ ಕೊಟ್ರೆ ತಗೊಂಡು ಅದನ್ನ ಇಟ್ಟು ಹಂಗೆ ಕಳಿಸ್ಬೇಕು ತಾನೆ ಅವ್ರನ್ನ, ಯಾರ್ಯಾರನ್ನೋ ಮನೆ ಒಳಗಡೆ ಕೂರ್ಸಿ ಊಟ ಹಾಕ್ತಿದ್ಯಲ್ಲಿ ಅಂತ ಶಾಂತಿ ಹೇಳಿದಾಗ, ಇಲ್ಲ ಅತ್ತೆ, ನಾನು ಅವ್ರಿಗೆ ಫೋನ್ ಮಾಡಿದ್ದೆ, ಅವರು ಊಟ ಮಾಡಿಸಿನೇ ಕಳಿಸು ಅಂತ ಹೇಳಿದ್ರು ಅಂತ ಮೀನಾ ಹೇಳ್ತಾಳೆ. ಕಣೆ ಹೇಳ್ತಾ ಹೇಳ್ತಾ ನಾನು, ಯಾಕಂದ್ರೆ ನೀನು ಅಷ್ಟು ಮಟ್ಟಿಗೆ ಅವನ್ ತಲೆ ಸೌರಿ ಇಟ್ಟಿದ್ಯಲ್ಲ, ಇದೇ ಮನೆನ ಧರ್ಮ ಛತ್ರನ ಅಂತ ಶಾಂತಿ ಕೂಗಾಡ್ತಿರ್ತಾಳೆ. ಅತ್ತೆ ಅತ್ತೆ ನಿಧಾನವಾಗಿ ಮಾತಾಡಿ, ಕಿರ್ಚ್ಬೇಡಿ, ಅವ್ರು ಕೇಳಿಸ್ಕೊತಾರೆ ಅಂತ ಮೀನಾ ಹೇಳಿದಾಗ, ಏ ಏನೇ ನನ್ನ ಮೇಲೆ ಅಧಿಕಾರ ಚಲಾಯಿಸ್ತಾ ಇದೀಯ ನೀನು, ಈಗ ಅರ್ಥ ಆಗ್ತಿದೆ ಕಣೆ ಮನೇಲಿರೋ ಐಟಮ್ಗಳೆಲ್ಲ ಹೆಂಗ್ ಖಾಲಿ ಆಗ್ತಿದೆ ಅಂತ. ಇದೇ ತರನೇ ಹೋಗೋ ಬರೋರ್ನೆಲ್ಲ ಕರೆದು ಊಟ ಆಗ್ತಿದ್ರೆ ಖಾಲಿ ಆಗದೆ ಇನ್ನೇನಾಗುತ್ತೆ ಅಂತ ಶಾಂತಿ ಹೇಳಿದಾಗ, ಅತ್ತೆ ಇಲ್ಲಿ ಯಾರು ಊಟ ಮಾಡ್ಬೇಕು ಅಂತ ಬಂದಿಲ್ಲ, ಅವರು ಚೆನ್ನಾಗಿರೋರೇನೆ ಅನುಕೂಲವಾಗಿರೋರೇನೆ ಅಂತ ಮೀನಾ ಹೇಳಿದಾಗ, ಹ್ಮ್ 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 ನಿನ್ ಫ್ಯಾಮಿಲಿ ಇರೋರೆಲ್ರೂ ಏನ್ ಕೋಟ್ಯಾಧಿಪತಿಗಳು, ನೀನು ಹೂ ಮಾರೋಳಾಗಿದ್ರೆ ಅವರು ಹಣ್ಣು ಮಾರೋರಾಗಿರ್ತಾರೆ, ಏನೋ ದೊಡ್ಡದಾಗಿ ಅನುಕೂಲವಾಗಿರೋರು ಅಂತ ಬೇರೆ ಹೇಳ್ತಾಳೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಅತ್ತೆ ನೋಡಿ, ಒಳ್ಳೆ ವಿಷಯಕ್ಕೋಸ್ಕರ ಅವ್ರು ಇಲ್ಲಿ ಬಂದಿದ್ದಾರೆ, ಊಟ ಮಾಡಿ ಆರಾಮಾಗಿ ಹೋಗ್ಲಿ ಅವರು. ಅವ್ರು ಹೋದ್ಮೇಲೆ ನೀವ್ ಏನ್ ಬೇಕಾದ್ರೂ ಹೇಳಿ, ಬೇಕು ಅಂದ್ರೆ ಎರಡು ಏಟ್ ಬೇಕಾದ್ರೂ ಹೊಡೀರಿ, ಆದ್ರೆ ಅವ್ರು ಇರ್ಬೇಕಾದ್ರೆ ಏನು ಮಾತಾಡ್ಬೇಡಿ ಅತ್ತೆ, ಪ್ಲೀಸ್, ಅವ್ರ ಮನ್ಸಿಗೆ ತುಂಬಾ ನೋವಾಗುತ್ತೆ ಅಂತ ಮೀನಾ ಹೇಳಿದಾಗ, ಓ ನೀನು ನನ್ನನ್ನ ದಬ್ಬಾಳಿಕೆ ಮಾಡ್ತಿದ್ಯಾ, ಇರೇ ಮಾಡ್ತೀನಿ ನಿನಗೆ ಅಂತ ಶಾಂತಿ ಕೋಪ ಮಾಡ್ಕೊಂಡು ಬಾಗ್ಲು ತಕ್ಕೊಂಡು ಊಟ ಮಾಡ್ತಿರೋರ್ ಮುಂದೆ ಹೋಗಿ ನಿಂತ್ಕೋತಾಳೆ. ಅತ್ತೆ ಪ್ಲೀಸ್ ಅತ್ತೆ, ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ಸುಮ್ನೆ ಇರಿ ಅಂತ ಮೀನಾ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಹೇ ಬಾಯ್ ಮುಚ್ಕೊಂಡು ಸುಮ್ನೆ ಇರಿ ಅಂತ ಶಾಂತಿ ಹೇಳ್ಬೇಕಾದ್ರೆ, ಏನಾಯ್ತು ಅತ್ತೆ ಅಂತ ರೋಹಿಣಿ ಕೇಳ್ತಾಳೆ. ಬಾ ರೋಹಿಣಿ ಬಾ, ನೀನೇ ಈ ಅನ್ಯಾಯನ ಕೇಳು, ಮನೇಲಿರೋ ತರಕಾರಿಗಳು ದಿನಸಿ ಹೇಗ್ ಖಾಲಿ ಆಗ್ತಿದೆ ಅಂತ ನೀನೇ ನೋಡು ಅಂತ ಶಾಂತಿ ಹೇಳ್ಬೇಕಾದ್ರೆ ರೋಹಿಣಿ ಅಲ್ಲಿ ಊಟ ಮಾಡ್ತಿರೋರ್ನ ನೋಡ್ತಾಳೆ. ಏನಿದು, ಏನಾಗ್ತಿದೆ ಅಂತ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ರು ಮಾತಾಡ್ಕೋತಾ ಇರ್ತಾರೆ. ರೋಡಲ್ಲಿ ಹೋಗೋರ್ನೆಲ್ಲ ಕರ್ಕೊಂಡ್ ಬಂದು ಕೂರ್ಸಿ ಚೆನ್ನಾಗಿ ಊಟ ಹಾಕ್ತಿದ್ದಾಳೆ ಅಂತ ಶಾಂತಿ ಹೇಳ್ಬೇಕಾದ್ರೆ, ಏನಪ್ಪಾ ಇದು ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಅಂತ ಚಿಕ್ಕಪ್ಪನ ಮಗ ಹೇಳ್ತಿರ್ತಾನೆ. ಅತ್ತೆ ನಿಧಾನ ಮಾತಾಡಿ ಅತ್ತೆ, ಕುತ್ಕೊಂಡಿದಾರಲ್ವಾ ಊಟ ಮಾಡ್ತಾ, ಅವ್ರು ಕೇಳಿಸ್ಕೊಂಡ್ರೆ ಬೇಜಾರ್ ಮಾಡ್ಕೋತಾರೆ ಅಂತ ಮೀನಾ ಹೇಳ್ತಾಳೆ. ಏಯ್ ಯಾರಿದ್ರೆ ನನ್ಗೇನೆ, ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ, ಆವಾಗ್ಲೇ ಯಾರ ಮನೆಗೂ ಹೋಗಿ ಊಟ ಕುತ್ಕೊಳ್ಳೋದಿಲ್ಲ ಅವರು ಅಂತ ಶಾಂತಿ ಹೇಳ್ತಿರ್ತಾಳೆ. ಮೀನಾ ಏನಾಯ್ತಮ್ಮ, ಏನಾದ್ರೂ ಸಮಸ್ಯೆನಾ ಅಂತ ಚಿಕ್ಕಮ್ಮ ಕೇಳ್ತಾರೆ. ಅದು ಹಾಗಲ್ಲ ಚಿಕ್ಕಮ್ಮ ಅಂತ ಮೀನಾ ಹೇಳ್ಬೇಕಾದ್ರೆ, ಬೀಗ್ರೆ ಏನಾಯ್ತು ಅಂತ ಚಿಕ್ಕಮ್ಮ ಕೇಳ್ತಾಳೆ. ಬೀಗ್ರ ನೀವೆಲ್ಲ ಯಾರು ಅಂತಾನೆ ನನ್ಗೆ ಗೊತ್ತಿಲ್ಲ, ನೀವು ನನಗೆ ಬೀಗ್ರ ಅಂತ ಶಾಂತಿ ಬೈತಿರ್ತಾಳೆ. ಏನಂತೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ಮನೆಗ್ ಬಂದವ್ರ ಹತ್ರ ಈ ರೀತಿ ಎಲ್ಲ ಮಾತಾಡ್ತಾರ ಅಂತ ಮೀನಾ ಕೇಳಿದಾಗ, ಈ ತರ ಹೇಳ್ದೆ ಕೇಳ್ದೆ ಮನೆಗ್ ಬಂದಿದ್ದಲ್ದೆ ಈ ತರ ಊಟ ಮಾಡ್ಕೊಂಡು ಆರಾಮ ಕುತ್ಕೊಂಡ್ಬಿಡ್ತೀರಾ ಅಂತ ಶಾಂತಿ ಬೈಬೇಕಾದ್ರೆ, ಯಾಕಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ಮೀನಾ ನಮ್ಮ ಅಕ್ಕನ ಮಗಳು, ನಮ್ಗೆ ಸ್ವಂತದವಳು ಅಂತ ಚಿಕ್ಕಮ್ಮ ಹೇಳ್ಬೇಕಾದ್ರೆ ಅದನ್ನೆಲ್ಲ ಅವ್ರ ಮನೇಲಿ ಇಟ್ಕೊಳ್ಳಿ, ಪತ್ರಿಕೆ ಕೊಡಕ್ ಬಂದ್ರೆ ಕೊಟ್ಬಿಟ್ಟು ಸೀದಾ ಒಯ್ತಾ ಇರ್ಬೇಕು, ಬಿಟ್ರೆ ಇಲ್ಲೇ ಜಾಂಡ ಹೋಗ್ಬಿಡ್ತೀರಾ ಅಂತ ಶಾಂತಿ ಹೇಳ್ಬೇಕಾದ್ರೆ, ಛೇ ಇಷ್ಟೆಲ್ಲ ಕೇಳ್ಕೊಂಡು ಇನ್ನೂ ಊಟ ಮಾಡ್ಬೇಕಾ, ಎದ್ದೇಳ್ರಿ ಮೇಲೆ ಅಂತ ಚಿಕ್ಕಮ್ಮ ಮತ್ತೆ ಚಿಕ್ಕಪ್ಪ ಅವ್ರ ಮಗ ಮೂರು ಜನ ಎದ್ದು ಕೈ ತೊಳ್ಕೊಳ್ತಾ ಇರ್ತಾರೆ. ಚಿಕ್ಕಪ್ಪ ಚಿಕ್ಕಮ್ಮ ಅಣ್ಣ ದಯವಿಟ್ಟು ಪ್ಲೀಸ್ ಕುತ್ಕೊಂಡು ಊಟ ಮಾಡಿ, ನಾನು ಹೇಳಿದಿನ ಕೇಳಿ ಅಂತ ಮೀನಾ ಹೇಳ್ತಿರ್ತಾಳೆ. ಇಲ್ಲಮ್ಮ ಮೀನಾ, ನೀನ್ ಬಾಳಕ್ ಬಂದಿರೋ ಮನೆ ತುಂಬಾ ದೊಡ್ಡದಿದೆಯಲ್ಲ ಅಂತ ಖುಷಿ ಪಟ್ವಿ, ಆದ್ರೆ ಇಲ್ಲಿರೋ ಮನುಷ್ಯರು ಮನ್ಸು ತುಂಬಾನೇ ಚಿಕ್ಕದು ಕಣಮ್ಮ, ನೀನ್ ಬೇಜಾರ್ ಮಾಡ್ಕೊಂಬೇಡಮ್ಮ, ನಾವಿನ್ ಬರ್ತೀವಿ ಅಂತ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತೆ ಅಣ್ಣ ಮೂರು ಜನ ಹೊರಟೋಗ್ತಾರೆ. ಅವ್ರು ಹೋಗ್ಬೇಕಾದ್ರೆ ನೋಡಿ ಇಲ್ಲಿ ನಿಮ್ಮನ್ನೇನು ನಾವೇನು ಅವಮಾನ ಮಾಡ್ಬೇಕು ಅಂತ ಏನ್ ಮಾಡ್ತಿಲ್ಲ, ಆದ್ರೆ ನಿಮ್ಮನೇಲೂ ಒಬ್ಳು ಸೊಸೆ ಇದ್ದು ಹೇಳ್ದೆ ಕೇಳ್ದೆ ಅವ್ರನ್ನ ಕರ್ಕೊಂಡ್ ಬಂದು ಈ ರೀತಿ ಯಾರನ್ನಾದ್ರೂ ಊಟಕ್ಕೆ ಹಾಕ್ತಿದ್ರೆ ನಿಮ್ಗೆ ಕೋಪ ಬರುತ್ತಾ ಬರೋದಿಲ್ವಾ? ಹಾಗೆ ನಾನು ಇವಳ ಹತ್ರ ಕೇಳ್ದೆ, ಅದನ್ ಬಿಟ್ರೆ ನನ್ಗೇನು ಇಲ್ಲ. ಊಟ ಮಾಡ್ದೆ ಯಾಕೆ ಹೋಗ್ತಾ ಇದೀರಾ, ಹೋಗಿ ಹೋಗಿ ಕುತ್ಕೊಂಡು ಊಟ ಮಾಡಿ, ಆಮೇಲೆ ಆಚೆ ಹೋಗ್ಬಿಟ್ಟು ಊಟ ಮಾಡ್ಬೇಕಾದ್ರೆ ಮೀನಾ ಅವ್ರ ಅತ್ತೆ ಬಂದು ಎಬ್ಬಿಸ್ಬಿಟ್ರು ಅಂತ ಹೇಳ್ಬೇಕಾ ನೀವು ಅಂತ ಶಾಂತಿ ಹೇಳ್ತಿರ್ತಾಳೆ. ಆ ತರ ಎಲ್ಲ ಹೇಳಿ ಅಭ್ಯಾಸ ಇಲ್ಲಮ್ಮ ನಮ್ಗೆ ಹಸ್ವಾಗ್ತಿಲ್ಲ, ನಾವಿನ್ ಹೊರಡ್ತೀವಿ. ಮೀನಾ ನೀನು ತುಂಬಾ ಸಂತೋಷವಾಗಿದೆ ಅಂತ ಹೇಳ್ತಿದ್ಯಮ್ಮ, ಆದ್ರೆ ಇಲ್ಲಿ ನೋಡ್ತಿದ್ರೆ ಅರ್ಥ ಆಗ್ತಿದೆ ನಮ್ಗೆ ನೀನ್ ಯಾವ ರೀತಿ ಬಾಳ್ತಿದ್ಯಾ ಅಂತ. ನಾವ್ ಬರ್ತೀವಮ್ಮ ಅಂತ ಹೇಳಿ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ರು ಅಲ್ಲಿಂದ ಹೊರಟೋಗ್ತಾರೆ. ನೋಡ್ದ ರೋಹಿಣಿ, ನಮ್ಮನೆ ಊಟ ಮಾಡೋದಕ್ಕೆ ಕುಟುಂಬದ ಸಮೇತ ಬಂದು ಎಷ್ಟು ರೋಷದಿಂದ ಮಾತಾಡ್ ಹೋಗ್ತಿದ್ದಾರೆ ಅಂತ ಅಂತ ಕೋಪ ಮಾಡ್ಕೊಂಡು ಶಾಂತಿ ಹೋಗಿ ಕುತ್ಕೋತಾಳೆ. ಈಗ ನಿಮ್ಗೆ ಸಂತೋಷ ಆಯ್ತಾ ಅತ್ತೆ? ಅವ್ರು ಎಷ್ಟು ಬೇಜಾರ್ ಮಾಡ್ಕೊಂಡು ಹೋದ್ರು. ಅವ್ರು ಹೋದ್ಮೇಲೆ ನೀವು ನನ್ಗೆ ಎಷ್ಟ್ ಬೇಕಾದ್ರೂ ಬೈಕೊಳ್ಳಿ ಅಂತ ನನ್ಗೆ ಎಷ್ಟು ಕೇಳ್ಕೊಂಡೆ ನಿಮ್ಮನ್ನ, ಆಗ್ಲೂ ನಿಮ್ ಮನ್ಸು ಕರ್ಗ್ಲಿಲ್ಲ ಅಲ್ವಾ? ಅವ್ರೇನು ತಿನ್ನೋದಕ್ ಗತಿ ಇಲ್ಲದೆ ಇಲ್ಲಿ ಬಂದಿರ್ಲಿಲ್ಲ, ಅವ್ರ ಮಗಳು ಮದ್ವೆಗೆ ಇನ್ವಿಟೇಷನ್ ಕೊಡೋದಕ್ಕೆ ತುಂಬಾ ಖುಷಿಯಿಂದ ಬಂದ್ರು. ಅಂತವ್ರನ್ನ ಹೋಗಿ ಈ ರೀತಿ ಅವಮಾನ ಮಾಡಿ ಕಳ್ಸಿದ್ರಲ್ಲ ಅತ್ತೆ, ನಿಮ್ಗೇನು ಅನ್ಸೋದೇ ಇಲ್ವಾ ಅಂತ ಮೀನಾ ಕೇಳ್ತಾಳೆ. ಏ ಯಾರನ್ ಕೇಳಿ ಅವ್ರಿಗೆ ಊಟ ಹಾಕ್ದೆ, ಬರೀ ನೀರ್ ಕೊಟ್ಟು ಕಳ್ಸ್ಬೋದಿತ್ತು ತಾನೇ ಅಂತ ಶಾಂತಿ ಹೇಳಿದಾಗ, ನೋಡಿ ಅತ್ತೆ, ನಾವು ಅಷ್ಟೊಂದು ಅನುಕೂಲವಾಗಿರೋರಲ್ಲ, ಆದ್ರೆ ಮನೆಗ್ ಬಂದಿರೋರನ್ನ ಊಟಕ್ಕೆ ಹಾಕಿ ಉಪಚಾರ ಮಾಡಿ ಕಳ್ಸೋದು ನಮ್ ಪದ್ಧತಿ ಅಂತ ಮೀನಾ ಹೇಳಿದಾಗ, ಓ ಹಾಗಾದ್ರೆ ನನ್ಗೆ ಉಪಚಾರ ಮಾಡೋದಕ್ ಬರೋದಿಲ್ಲ ಅಂತ ಹೇಳ್ತಿದ್ಯಾ? ಯಾರಿಗೆ ಉಪಚಾರ ಮಾಡ್ಬೇಕು ಯಾರಿಗ್ ಮಾಡ್ಬಾರ್ದು ಎಲ್ಲ ಚೆನ್ನಾಗ್ ಗೊತ್ತಿದೆ ನನಗೆ. ನಿನ್ನಿಂದ ಕೇಳಿ ನಾನು ಮಾಡೋ ಅವಶ್ಯಕತೆ ಇಲ್ಲ, ನನ್ನನ್ನ ಕೇಳದೆ ಅವ್ರಿಗೆ ನೀನು ಊಟ ಹಾಕಿದ್ದೆ ಮೊದಲನೇ ತಪ್ಪು ಅಂತ ಶಾಂತಿ ಹೇಳ್ತಿರ್ತಾಳೆ. ಮೀನಾ, ನೀವು ಅತ್ತೆ ಹತ್ರ ಒಂದ್ ಮಾತು ಕೇಳ್ಬೋದಿತ್ತಲ್ವಾ ಅಂತ ರೋಹಿಣಿ ಹೇಳಿದಾಗ, ನಾನು ನನ್ ಗಂಡನ ಹತ್ರ ಕೇಳಿನೇ ಇದನ್ನ ಮಾಡಿದ್ದು ಅಂತ ಮೀನಾ ಹೇಳ್ತಾಳೆ. ಏಯ್, ಇದು ನನ್ ಮನೆ ಕಣೆ, ಇಲ್ಲಿ ಏನ್ ಮಾಡ್ಬೇಕು ಏನ್ ನಡಿಬೇಕು ಅಂತ ನಾನ್ ಡಿಸೈಡ್ ಮಾಡ್ಬೇಕು. ನೋಡೆ ನೋಡು, ಅಲ್ಲಿ ಅರ್ಧಂಬರ್ಧ ತಿಂದು ಹಂಗೆ ಹೊರಟೋಗಿದ್ದಾರೆ. ಈಗ ಇದೆಲ್ಲ ವೇಸ್ಟ್ ತಾನೆ, ನಿಮ್ಗೆ ಏನಿರುತ್ತೋ ಇರೋದಿಲ್ವೋ, ಆದ್ರೆ ಈ ರೋಷಕ್ ಮಾತ್ರ ಕಮ್ಮಿ ಇಲ್ಲ ಅಂತ ಶಾಂತಿ ಹೇಳ್ಬೇಕಾದ್ರೆ ಅದನ್ನ ಕೇಳಿ ಮೀನಾ ಅಳ್ತಾ ಇರ್ತಾಳೆ. ಏಯ್, ಸುಮ್ನೆ ಹಿಂಗೆ ನಿಂತ್ಕೊಂಡು ಆಕ್ಟಿಂಗ್ ಮಾಡ್ಬೇಡ, ಹೋಗಿ ನಮ್ಮೆಲ್ರಿಗೂ ಊಟಕ್ಕೆ ಬೇರೆ ರೆಡಿ ಮಾಡು ಅಂತ ಹೇಳಿ ಶಾಂತಿ ರೂಮ್ಗೆ ಹೋಗ್ತಾಳೆ. ಮೀನಾ ಅದನ್ನೇ ನೆನ್ಸ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಮೀನಾ ಹೂ ಕಟ್ಟು ಅಕ್ಕಂದ್ರ ಹತ್ರ ಬಂದಿರ್ತಾಳೆ. ಅವರೆಲ್ರು ಮಾತಾಡ್ಕೋತಿರ್ತಾರೆ. ಇವಳು ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಅಲ್ಲ ಕಣೆ ಮೀನಾ, ಏನೇ ಯೋಚನೆ ಮಾಡ್ತಿದ್ಯಾ? ನಾವಿಲ್ಲಿ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀವಿ, ನಿನ್ಗೇನು ಕೇಳಿಸ್ತಿಲ್ವಾ ಅಂತ ಅಕ್ಕ ಕೇಳ್ತಾರೆ. ಏನಾಯ್ತಕ್ಕ ಅಂತ ಮೀನಾ ಹೇಳಿದಾಗ, ಏನಾಯ್ತು ನಿನ್ಗೆ? ಯಾವಾಗ್ಲೂ ಪಟ ಪಟ ಅಂತ ಮಾತಾಡ್ತಿದ್ದವಳು ಇವತ್ತೇನು ಮಾತಾಡ್ತಿಲ್ವಲ್ಲ, ಬಂದಾಗಿಂದನೂ ಸೈಲೆಂಟ್ ಆಗಿದ್ಯಾ ಅಂತ ಹೂ ಕಟ್ಟೋ ಅಕ್ಕ ಹೇಳಿದಾಗ, ಏನ್ ಮಾಡೋದಕ್ಕ, ನಾನು ಏನೇ ಮಾಡಿದ್ರು ಏನೇ ಮಾತಾಡಿದ್ರು ಅದು ದೊಡ್ಡ ತಪ್ಪಾಗೋಗುತ್ತೆ, ಅದಕ್ಕೆ ಏನು ಮಾತಾಡದೆ ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡ್ತಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಮೀನಾ, ನಾವ್ ಯಾವತ್ತು ನಿನ್ ಬಗ್ಗೆ ತಪ್ಪಾಗಿ ಮಾತಾಡಿದೀವಿ ಅಂತ ಹೂ ಕಟ್ಟೋ ಅಕ್ಕ ಹೇಳ್ತಾರೆ. ನಿಮ್ ಬಗ್ಗೆ ಹೇಳ್ತಿಲ್ಲ ಅಕ್ಕ, ನಮ್ಮ ಮನೆ ಕತೆ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಮೀನಾ ಹೇಳಿದಾಗ, ಯಾಕಮ್ಮ ಮೀನಾ ಏನಾಯ್ತು, ಮನೇಲಿ ಏನಾದ್ರೂ ಸಮಸ್ಯೆನಾ ಅಂತ ಹೂ ಕಟ್ಟೋ ಅಕ್ಕ ಕೇಳ್ತಾರೆ. ಆಗ ಮೀನಾ ಮನೇಲಿ ನಡೆದಿದ್ದ ವಿಷಯನೆಲ್ಲ ಹೇಳ್ತಾಳೆ. ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಬಂದಾಗ ಆಗಿದ್ದ ಅವಮಾನದ ಬಗ್ಗೆ ಎಲ್ಲ ಹೇಳ್ತಾಳೆ. ನಾನು ಎಷ್ಟೋ ಕೇಳ್ಕೊಂಡೆ ಅಕ್ಕ, ನನ್ನನ್ನ ಸಪ್ರೇಟ್ ಆಗಿ ಅವರೆಲ್ಲ ಹೋಗಾದ್ಮೇಲೆ ನನ್ಗೆ ಎಷ್ಟ್ ಬೇಕಾದ್ರೂ ಬೈರಿ, ಎಷ್ಟ್ ಬೇಕಾದ್ರೂ ಹೊಡೀರಿ ಅಂತ ಎಲ್ಲ ಕೇಳ್ಕೊಂಡೆ. ಆದ್ರೆ ನಮ್ಮ ಅತ್ತೆ ಯಾವ್ದನ್ನು ಕೇಳದೆ ಅವ್ರನ್ನ ಅವಮಾನ ಮಾಡ್ಬಿಟ್ರು ಅಂತ ಮೀನಾ ಹೇಳ್ತಿರ್ತಾಳೆ. ಅಲ್ಲೇ ಮೀನಾ, ನೀನ್ ಅಷ್ಟೊಂದು ಕೇಳ್ಕೊಂಡ್ರು ನಿಮ್ಮ ಅತ್ತೆ ಹಂಗ್ ಮಾಡಿದಾರೆ ಅಂತಂದ್ರೆ ನೀನ್ ಅದನ್ನೆಲ್ಲ ಕೇಳ್ಕೊಂಡು ಅದ್ ಹೆಂಗ್ ಸುಮ್ನಿದ್ದೆ? ನಾನಾಗಿದ್ರೆ ಜುಟ್ಟು ಹಿಡ್ಕೊಂಡು ನಾಲ್ಕು ಬಾರಿಸ್ತಿದ್ದೆ ಅಂತ ಹೂ ಕಟ್ಟ ಅಕ್ಕ ಹೇಳ್ತಿರ್ತಾರೆ. ಛೇ, ಅವ್ರೇನೋ ತಿಳಿದೆ ಆ ರೀತಿ ಮಾತಾಡ್ಬಿಟ್ರು ಅಂದ್ರೆ ನಾನು ಅದೇ ರೀತಿ ಮಾಡಿದ್ರೆ ನನಗೂ ಅವ್ರಿಗೂ ಏನ್ ವ್ಯತ್ಯಾಸ ಹೇಳಿ ಅಂತ ಮೀನಾ ಹೇಳ್ತಾಳೆ. ನೋಡು ಮೀನಾ, ನೀನ್ ಈ ರೀತಿ ಸೈಲೆಂಟ್ ಆಗಿರೋದಕ್ಕೆ ನಿಮ್ಮ ಅತ್ತೆ ನಿನ್ ತಲೆ ಮೇಲೆ ತಕತೈ ಅಂತ ಕುಣಿತಿರೋದು. ನೋಡು ಮೀನಾ, ಕಾಲ್ ಕಾಲಕ್ಕೂ ಒಂದ್ ಹೆಣ್ಣಿನ ಶತ್ರು ಇನ್ನೊಂದ್ ಹೆಣ್ಣನೆ. ನಮ್ಗೆ ಒಳ್ಳೆ ಗಂಡ ಸಿಕ್ಕಿದ್ರು ಒಳ್ಳೆ ಅತ್ತೆ ಸಿಗೋದಿಲ್ಲ ಅಂತ ಒಬ್ಬಕ್ಕ ಹೇಳಿದಾಗ ಕರೆಕ್ಟ್ ಆಗಿ ಹೇಳ್ದೆ. ಕೆಲವರು ಮಕ್ಳಿಗೆ ಮದ್ವೆ ಮಾಡೋದೇನೆ ಬರೋ ಸೊಸೆ ಕೈಲಿ ಕೆಲ್ಸ ಮಾಡ್ಕೊಳ್ಳೋದಿಕ್ಕೆ ಮತ್ತೆ ಅವ್ರ ಮೇಲೆ ಅಧಿಕಾರ ಚಲಾಯಿಸೋದಿಕ್ಕೆ. ಅಲ್ಲ ಮೀನಾ, ಅದೇ ಮನೇಲಿ ಇನ್ನೇ ಇಬ್ರು ಸೊಸೆದಿರಿದಾರೆ ತಾನೆ, ಅವ್ರ ಹತ್ರನೂ ನಿಮ್ಮ ಅತ್ತೆ ಹಿಂಗೆ ಆಡ್ತಾಳ? ಇಲ್ಲ ತಾನೆ? ನಿನ್ನನ್ ಮಾತ್ರ ಯಾಕೆ ಈ ರೀತಿ ಮಾಡ್ತಾರೆ ಅವರು? ಯಾಕಂದ್ರೆ ನಾವು ಏನು ಇಲ್ದಿರೋ ಫ್ಯಾಮಿಲಿಯಿಂದ ಬಂದಿರೋರು ಅಂತ ತಾನೆ, ನಮ್ಮನ್ನ ಏನೇ ಮಾಡಿದ್ರು ಯಾರು ಕೇಳೋರಿಲ್ಲ ಅನ್ನೋ ದುರಹಂಕಾರ ತಾನೆ ಅಂತ ಹೂ ಕಟ್ಟ ಅಕ್ಕ ಹೇಳ್ತಿರ್ತಾರೆ. ಹೌದು ಮೀನಾ, ಆ ಅಮ್ಮ ಮಾಡ್ದಂಗೆ ನೀನ್ ಅದನ್ನೆಲ್ಲ ಸಹಿಸ್ಕೊಂಡು ಹೋದ್ರೆ ಅವರು ನಿನ್ನ ನೆಲಕ್ಕಾಕಿ ತುಳಿದು ಬಿಡ್ತಾರೆ. ನಾನು ಹೇಳೋದೆಲ್ಲ ಸರಿಯಾಗಿ ಕೇಳಿಸ್ಕೊ ಮೀನಾ, ನಿಮ್ಮ ಅತ್ತೆಗೆ ಮೈ ತುಂಬಾ ಕೊಬ್ಬು ಜಾಸ್ತಿ ಆಗಿದೆ, ಅದನ್ನ ಕಮ್ಮಿ ಮಾಡೋದಕ್ಕೆ ನಾನು ಹೇಳ್ದಂಗ್ ಮಾಡು. ರೂಮ್ ಒಳಗಡೆ ಕರ್ಕೊಂಡೋಗಿ ಡೋರ್ ಕ್ಲೋಸ್ ಮಾಡಿ ಬೆಲ್ಟ್ ತಗೊಂಡು ನಾಲ್ಕು ಗೇಟ್ ಹಾಕು ಅಂತ ಹೂ ಕಟ್ಟು ಅಕ್ಕ ಹೇಳಿದಾಗ, ಅಕ್ಕ ಏನಕ್ಕ ದೊಡ್ಡವ್ರನ್ನ ಹೋಗಿ ಈ ರೀತಿ ಎಲ್ಲ ಮಾಡಕ್ಕಾಗತ್ತಾ ಅಂತ ಮೀನಾ ಹೇಳ್ತಾಳೆ. ಹೌದು ಹೌದು, ಬಾಳಕ್ ಬಂದಿರೋ ಹುಡುಗಿನ ಈ ರೀತಿ ಎಲ್ಲ ಮಾಡೋದು ದೊಡ್ಡೋರ್ ಮಾಡೋ ಕೆಲ್ಸನ? ನನ್ನನ್ನ ಹೀಗೆ ನಮ್ಮ ಅತ್ತೆ ಏನೇ ಮಾಡಿದ್ರು ಏನಾದ್ರೂ ಒಂದ್ ತಪ್ಪು ಹುಡುಕಿ ಹೇಳ್ತಾನೆ ಇದ್ರು. ಎಲ್ಲಾ ಜಾಗದಲ್ಲೂ ನನಗೆ ಅವಮಾನ ಮಾಡಿನೇ ಮಾತಾಡ್ತಿದ್ರು. ಅದಕ್ಕೆ ನನಗೂ ನನ್ ಗಂಡಂಗೂ ಸಿಕ್ಕಾಪಟ್ಟೆ ಜಗಳ ಆಗ್ತಿತ್ತು. ನಾನು ಹೇಳಿ ಹೇಳಿ ಸಾಕಾಯ್ತು, ಕೇಳಲಿಲ್ಲ ಅವರು. ಒಂದ್ ದಿವ್ಸ ದೋಸೆ ಮಗ್ಚೋ ಎಲೆನ ತಗೊಂಡು ಚೆನ್ನಾಗಿ ಕಾಯಿಸಿ ಹಂಗೆ ಅವ್ರಿಗೆ ಬರೆ ಹಾಕ್ಬಿಟ್ಟೆ ಅಂತ ಅಕ್ಕಂದ್ರು ಹೇಳ್ತಿರ್ತಾರೆ. ಏನಕ್ಕ ನೀವೆಲ್ಲ ಹಿಂಗೆಲ್ಲ ಮಾಡಿದ್ರ ಅಂತ ಮೀನಾ ಹೇಳ್ತಾಳೆ. ಇನ್ನೇನ್ ಮಾಡೋದು ಮೀನಾ, ಎಷ್ಟು ದಿವಸ ಅಂತ ನಾವು ಸಹಿಸ್ಕೊಳ್ಳೋದು? ಅದೇ ಲಾಸ್ಟು. ನಮ್ಮ ಅತ್ತೆ ನನ್ ಕಡೆ ತಿರುಗಿನೂ ನೋಡೋದಿಲ್ಲ, ನನ್ನ ನೋಡಿದ್ರೆ ಸೈಲೆಂಟಾಗಿ ಕೂತ್ಕೊಂಡ್ಬಿಡ್ತಾರೆ ಅಂತ ಆ ಅಕ್ಕ ಹೇಳ್ತಿರ್ತಾರೆ. ನನ್ಗೂ ಅಷ್ಟೇ ಮೀನಾ, ನಮ್ಮ ಅತ್ತೆ ತುಂಬಾನೇ ಹಿಂಸೆ ಕೊಡೋರು, ಬಾಯಿಗೆ ಬಂದಂಗ್ ಮಾತಾಡ್ತಾನೆ ಇರೋರು. ಒಂದ್ ದಿವ್ಸ ಖಾರದ ಪುಡಿನ ಜಾಸ್ತಿ ಹಾಕಿ ಸಾಂಬಾರ್ ಮಾಡಿ ಕೊಟ್ಟೆ ನೋಡು, ಅದನ್ನ ತಿಂದು 3 ದಿವಸ ಹೊಟ್ಟೆ ಉರಿ ಉರಿ ಅಂತ ಬಡ್ಕೋತಿದ್ರು. ಆಮೇಲೆ ಇನ್ನೇನು, ನಾನು ಏನೇ ಮಾಡಿದ್ರು ಏನು ಹೇಳದೆ ಬಾಯಿ ಮುಚ್ಕೊಂಡು ತಿಂತಾರೆ ಅಂತ ಇನ್ನೊಬ್ಬಕ್ಕ ಹೇಳ್ಬೇಕಾದ್ರೆ, ಏನಕ್ಕ ನೀವೆಲ್ಲರೂ ಈ ರೀತಿ ಎಲ್ಲ ಮಾಡಿದೀರಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಇನ್ನೇನ್ ಮಾಡೋದು, ನಿನ್ ತರ ಅಯ್ಯೋ ಪಾಪ ಅಂತ ಅನ್ಕೊಂಡಿರಕ್ಕಾಗತ್ತಾ? ನೀನು ಈ ರೀತಿ ಇರೋದ್ರಿಂದಾನೆ ನಿಮ್ಮ ಅತ್ತೆ ನಿನ್ ಮೇಲೆ ಆ ರೀತಿ ಆಡ್ತಿರೋದು. ನೋಡು ಮೀನಾ, ಅತ್ತೆಗೆ ಮರ್ಯಾದೆ ಕೊಡ್ಬೇಕು, ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೆ ಅಂತ ನಮ್ಮ ಆತ್ಮವಿಶ್ವಾಸನ ಆತ್ಮ ಗೌರವನ ಬಿಟ್ಕೊಡ್ಬಾರ್ದು ಅಂತ ಹೂ ಕಟ್ಟೋ ಅಕ್ಕ ಹೇಳ್ತಿರ್ತಾರೆ. ಅಕ್ಕ ಏನೇ ಆದ್ರೂ ಅವ್ರು ವಯಸ್ಸಾಗಿರೋರು, ನಮ್ ತಾಯಿ ತರನೇ ತಾನೇ ಅವರು ಅಂತ ಮೀನಾ ಹೇಳ್ತಾಳೆ. ಓ ಹಾಗಾದ್ರೆ ನಿಮ್ಮಮ್ಮ ಇದೇ ರೀತಿ ಮಾಡ್ತಾರಾ ಅಂತ ಹೂ ಕಟ್ಟೋ ಅಕ್ಕ ಕೇಳಿದಾಗ, ಅದಕ್ಕೆ ಅಂತ ನೀವು ಹೇಳೋ ರೀತಿ ನಾನು ಮಾಡೋದಕ್ಕಾಗೋದಿಲ್ಲ, ಅದೆಲ್ಲ ತುಂಬಾ ಪಾಪ ಅಂತ ಮೀನಾ ಹೇಳ್ತಾಳೆ. ಓ ಹಾಗಾದ್ರೆ ಅವ್ರು ಮಾಡೋದೆಲ್ಲ ಪಾಪ ಅಲ್ವಾ? ಹೇಳೋದನ್ನ ಕೇಳು ಮೀನಾ, ಒಂದ್ ದಿವ್ಸ ಬೆಲ್ಟ್ ತಗೊಂಡು ನಿಮ್ ಅತ್ತೆಗೆ ಚೆನ್ನಾಗಿ ನಾಲ್ಕು ಬಾರ್ಸು, ಆಗ ಅವರೇ ದಾರಿಗೆ ಬರ್ತಾರೆ, ನಿನ್ ದಾರಿಗೆ ಅಡ್ಡನೂ ಬರೋದಿಲ್ಲ ಅವರು ಅಂತ ಹೂಕಟ್ಟ ಅಕ್ಕ ಹೇಳ್ಬೇಕಾದ್ರೆ, ಇಲ್ಲ ಇಲ್ಲ ಹೋಗಿ ಅಕ್ಕ, ನಿಮ್ ತರ ಎಲ್ಲ ನಾನ್ ಮಾಡೋದಕ್ಕಾಗೋದಿಲ್ಲ, ಅದೆಲ್ಲ ತುಂಬಾ ತಪ್ಪು ಅಕ್ಕ ಅಂತ ಮೀನಾ ಹೇಳಿದಾಗ, ನೋಡು ಮೀನಾ, ಒಳ್ಳೆ ಅತ್ತೆ ಆಗಿದ್ರೆ ನಾವ್ಯಾಕೆ ಈ ರೀತಿ ಎಲ್ಲ ಮಾಡು ಅಂತ ಹೇಳ್ತಿದ್ವಿ, ನಿಮ್ಮ ಅತ್ತೆ ಅಂತವ್ರೆಲ್ರಿಗೂ ಇದೇ ಮಾಡ್ಬೇಕಾಗಿರೋದು ಸರಿಯಾದ ಕೆಲ್ಸ ಅಂತ ಹೂಕಟ್ಟ ಅಕ್ಕ ಹೇಳ್ತಿರ್ತಾರೆ. ಇದನ್ನ ಕೇಳಿ ಮೀನಾ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಶಾಂತಿ ಟಿವಿ ನೋಡ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾಳೆ. ಆಗ ಅಲ್ಲಿಗೆ ಮನೋಜ ಬರ್ತಾನೆ. ಅಮ್ಮ ಅಂತ ಮನೋಜ ಹೇಳಿದಾಗ, ಏನೋ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ಇವತ್ತು ಅಂತ ಶಾಂತಿ ಕೇಳ್ತಿರ್ತಾಳೆ. ಆಗ ಮನೋಜ ಸೀನ್ ಮೇಲೆ ಸೀನ್ತಾನೆ ಇರ್ತಾನೆ. ಏಯ್ ಯಾಕೋ ಹಿಂಗ್ ಸೀನ್ತಿದ್ಯಾ ಅಂತ ಶಾಂತಿ ಕೇಳಿದಾಗ, ಅಮ್ಮ ತುಂಬಾ ಕೋಲ್ಡ್ ಆಗಿದೆ ಅಮ್ಮ ಅಂತ ಮನೋಜ ಸೀನ್ತಾನೆ ಇರ್ತಾನೆ. ಆಗ ಶಾಂತಿ ಮೂಗ್ ಮುಚ್ಕೊಂಡು ಪಕ್ಕಕ್ಕೆ ಹೋಗಿ ನಿಂತ್ಕೋತಾಳೆ. ಏಯ್ ದೂರ ಇರೋ ದೂರ ಇರೋ, ನನಗೂ ಬಂದ್ಗಿನ್ ಬಿಡುತ್ತ ಮೇಲೆ, ಅಲ್ಲ ಕಣೋ ಚೆನ್ನಾಗೇ ಇದ್ದಲ್ಲ, ಏನೋ ಆಯ್ತು ನಿನಗೆ ಅಂತ ಶಾಂತಿ ಕೇಳಿದಾಗ, ಗೊತ್ತಿಲ್ಲಮ್ಮ, ದಿನ ಪೂರ್ತಿ ಎಸಿಲೇ ಇರ್ತೀನಲ್ವಾ, ಅದಕ್ಕೂ ಏನೋ ಇರ್ಬೇಕೇನೋ ಅಂತ ಹೇಳಿ ಮತ್ತೆ ಅವನು ಸೀನ್ತಾನೆ ಇರ್ತಾನೆ. ಏ ಸುಮ್ನೆ ಇರೋ, ನೀನು ಸುಮ್ ಸುಮ್ನೆ ಏನೇನೋ ಹೇಳ್ತೀಯ, ಆಚೆ ಕಡೆ ಏನಾದ್ರೂ ಕೂಲ್ ಡ್ರಿಂಕ್ಸ್ ಕುಡ್ದಿರ್ತೀಯ, ಅದಕ್ಕೆ ಈ ರೀತಿ ಆಗಿದೆ ಅಂತ ಶಾಂತಿ ಹೇಳ್ಬೇಕಾದ್ರೆ, ಇಲ್ಲಮ್ಮ ನಾನೇನು ಕುಡ್ದಿಲ್ಲ, ಆದ್ರೆ ನಿನ್ನೆ ಒಂದು ಹೋಟೆಲಲ್ಲಿ ನಾರ್ತ್ ಇಂಡಿಯನ್ ಪಾನಿಪುರಿ ತಿಂದೆ ಅಮ್ಮ ಅಂತ ಮನೋಜ ಹೇಳ್ತಾನೆ. ಲವ್ ಮನೋಜ, ನಿನ್ಗೆ ಅದನ್ನ ಚಿಕ್ಕ ವಯಸ್ಸಿಂದ ತಿಂದ್ರೆ ಕೋಲ್ಡ್ ಆಗುತ್ತೆ ಅಂತ ಗೊತ್ತಿಲ್ವೇನೋ ಅಂತ ಶಾಂತಿ ಹೇಳಿದಾಗ, ಅಮ್ಮ ಏನೋ ಆಸೆ ಆಯ್ತು ಅಂತ ಒಂದೇ ಒಂದ್ಸಲಿ ತಿಂದೆ ಅಮ್ಮ ಅಂತ ಮನೋಜ ಹೇಳ್ತಾನೆ. ಒಂದೇ ಒಂದ್ಸಲಿ ಆಸೆ ಪಟ್ಟಿದ್ದಕ್ಕೆ ನೋಡು ಹೆಂಗಾಗಿದೆ ಅಂತ ಶಾಂತಿ ಹೇಳ್ಬೇಕಾದ್ರೆ ಮತ್ತೆ ಮನೋಜ ಸೀನ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮೀನಾ ಬರ್ತಿರ್ತಾಳೆ. ಏ ಮೀನಾ ನಿಂತ್ಕೊಳ್ಳೆ ಅಂತ ಶಾಂತಿ ಹೇಳಿದಾಗ, ಹೇಳಿ ಅತ್ತೆ ಅಂತ ಮೀನಾ ಕೇಳ್ತಾಳೆ. ಬಾರೆ ಇಲ್ಲಿ ಅಂತ ಹತ್ರಕ್ಕೆ ಕರೆದಾಗ ಮೀನಾ ಶಾಂತಿ ಪಕ್ಕ ಬಂದು ನಿಂತ್ಕೋತಾಳೆ. ಏಯ್ ಎಲ್ಲೇ ಹೋಗಿದೆ ಸುತ್ತೋದಕ್ಕೆ ಅಂತ ಶಾಂತಿ ಕೇಳಿದಾಗ, ಯಾಕತ್ತೆ ನಿಮ್ಗೆ ಗೊತ್ತಿಲ್ವಾ ಈ ಟೈಮಲ್ಲಿ ನಾನು ಹೂ ಕೊಡೋದಕ್ಕೆ ಹೋಗ್ತೀನಿ ಅಂತ ಅಂತ ಮೀನಾ ಹೇಳ್ತಾಳೆ. ಇವತ್ತು ಲೇಟಾಗಿ ಬಂದಿದ್ಯಲ್ಲ ಅದಕ್ಕೆ ಕೇಳ್ತಾ ಇದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಇವತ್ತು ಸ್ವಲ್ಪ ಜಾಸ್ತಿ ಕಡೆ ಕೊಡೋದಿತ್ತು ಅದಕ್ಕೆ ಅಂತ ಮೀನಾ ಹೇಳ್ತಾಳೆ. ಮನೋಜನ್ಗೆ ತುಂಬಾ ನೆಗಡಿ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಪಟ್ಟು ಹಾಕ್ಬಿಟ್ಟು ಬೇಗ ಬಟ್ಟೆ ಸುತ್ಕೊಡು ಅಂತ ಶಾಂತಿ ಹೇಳ್ತಾಳೆ. ಹಂಗೆ ಬಿಸಿ ಬಿಸಿಯಾಗಿ ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ಕೊಂಡ ಅಂತ ಶಾಂತಿ ಹೇಳಿದಾಗ ಅದನ್ನ ಕೋಪದಿಂದ ಮೀನಾ ನೋಡ್ತಾ, ಯಾಕತ್ತೆ ನಿಮ್ ಕೈಗೇನಾಗಿದೆ, ರೋಹಿಣಿ ಅವ್ರಿಗೆ ಗಂಡ ಅನ್ನೋ ಜವಾಬ್ದಾರಿ ಇಲ್ವಾ ಅಂತ ಮೀನಾ ಹೇಳಿದಾಗ, ನೋಡು ಜಾಸ್ತಿ ಮಾತಾಡ್ಬೇಡ ಹುಡುಗಿ, ಹೋಗಿ ಸುಮ್ನೆ ಮಾಡ್ಕೊಂಡ್ ಬಂದ್ರೆ ಸರಿ, ಇಲ್ಲಾಂದ್ರೆ ಗ್ರಾಚಾರ ಬೆಳೆಸ್ಬಿಡ್ತೀನಿ ಅಂತ ಮನೋಜ ಹೇಳ್ತಿರ್ತಾನೆ. ಏಯ್, ನನ್ನ ಹತ್ರ ಈ ದುರಂಕಾರ ಇಟ್ಕೋಬೇಡ ಕಣೆ, ಹೋಗೋರ್ ಬರೋರ್ಗೆಲ್ರಿಗೂ ಊಟ ಹಾಕಕ್ಕಾಗುತ್ತೆ ನಿನಗೆ, ನನ್ ಮಗನ್ಗೆ ಕೇಳಿದ್ರನ್ನ ಮಾಡ್ಕೊಡಕ್ ಆಗೋದಿಲ್ವಾ ಅಂತ ಶಾಂತಿ ಬೈತಿರ್ತಾಳೆ. ಇಲ್ಲ ಅತ್ತೆ, ನನ್ ಕೈಲಿ ಮಾಡ್ಕೊಡಕ್ ಆಗೋದಿಲ್ಲ ಅಷ್ಟೇ, ಬೇಕಿದ್ರೆ ಅವ್ರ ಹೆಂಡತಿ ಇದಾರಲ್ಲ ಅವ್ರ ಕೈಲೇ ಮಾಡಿಸ್ಕೊಳ್ಳೋದಕ್ಕೆ ಹೇಳಿ ಅಂತ ಮೀನಾ ಹೇಳಿದಾಗ, ಏಯ್ ಏನೇ ನೀನು ನಮ್ಮ ಅಮ್ಮನ್ಗೆ ಎದುರು ನಿಂತು ಮಾತಾಡೋಷ್ಟು ಧೈರ್ಯ ಬಂತ ನಿನ್ಗೆ ಅಂತ ಮನೋಜ ಕೇಳ್ತಾನೆ. ಇದನ್ನ ನೀವು ನಿಮ್ ಹೆಂಡತಿ ಹತ್ರ ಹೋಗಿ ಮಾಡೋದಕ್ಕೆ ಹೇಳಿ, ನಾನೇನು ಅವ್ರ ಹತ್ರ ಎದುರು ನಿಂತು ಮಾತಾಡ್ತಿರ್ಲಿಲ್ಲ, ಇರೋ ವಿಷಯನ ಹೇಳಿದ್ದು ಅಂತ ಮೀನಾ ಹೇಳಿ ಹೋಗ್ಬೇಕಾದ್ರೆ, ಏಯ್ ನಿಂತ್ಕೋ, ಈಗ ಯಾಕೆ ಅವಳ ಬಗ್ಗೆ ಮಾತಾಡ್ತಾ ಇದೀಯ ನೀನು? ರೋಹಿಣಿ ನೀನ್ ಹೇಳಿದ್ದನ್ನ ಕೇಳಿ ಅವಳು ಕೆಲಸ ಮಾಡ್ಬೇಕಾ? ಅವಳ ಸ್ಟೇಟಸ್ ಏನು, ನಿನ್ ಸ್ಟೇಟಸ್ ಏನು? ಅಮ್ಮ ಹೇಳ್ತಿದ್ರೆ ನಿನ್ ಪಾಡಿಗೆ ನೀನು ಏನೇನೋ ಓವರ್ ಆಗಿ ಮಾತಾಡ್ತಾ ಇದೀಯಾ? ಯಾರು ನಿನ್ ಗಂಡ ಹೇಳ್ಕೊಟ್ಟ ಈ ತರ ಎಲ್ಲ ಮಾತಾಡು ಅಂತ? ರೋಹಿಣಿಗೆ ಕೆಲಸ ಮಾಡೋದಕ್ಕೆ ಹೇಳ್ತೀಯ ನೀನು? ಅವಳು ಯಾರು ಅಂತ ಗೊತ್ತು ತಾನೆ? ಅವಳೊಬ್ಳು ಮಲ್ಟಿ ಮಿಲೇನಿಯರ್ ಅವ್ರ ಮಗಳು, ನಿಂತರ ರೋಡಲ್ಲಿ ಹೂ ಮಾರೋರ್ ಮಗಳಲ್ಲ. ಅವಳ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಅಷ್ಟೇ, ಆಮೇಲೆ ಸರಿ ಇರೋದಿಲ್ಲ, ಹೇಳಿದ ಕೆಲಸ ಮಾಡಿ ಹೋಗು ಅಂತ ಮನೋಜ ರೇಗ್ತಾನೆ. ಅದನ್ನ ಕೇಳಿ ಮೀನಂಗೆ ತುಂಬಾ ಕೋಪ ಬರುತ್ತೆ. ಹಾಗೆ ರೂಮ್ಗೆ ಹೋಗಿ ಗೋಡೆಯಲ್ಲಿ ತಗ್ಲಾಕಿರೋ ಅಂತ ಬೆಲ್ಟ್ ನ ಎತ್ಕೊಂಡ್ ಬರ್ತಾಳೆ ಮೀನಾ. ಕೈಯಲ್ಲಿ ಸುತ್ಕೊಂಡ್ ಬಂದು ಮುಂದೆ ಬಂದು ನಿಂತಾಗ, ನನ್ ಪಾಡಿಗೆ ನಾನು ಮಾತಾಡ್ತಾನೆ ಇದ್ದೀನಿ, ಬಂದು ರೂಮ್ ಹೋಗಿ ಮುಂದೆ ಬಂದು ನಿಂತ್ಕೊಂಡು ಪೋಸ್ ಕೊಡ್ತಿದ್ಯಾ, ಹೋಗು ಹೇಳಿದ ಕೆಲಸ ಮಾಡೋಗು ಅಂತ ಮನೋಜ ಹೇಳ್ತಾನೆ. ಈಗೇನು ನಿಮ್ಗೆ ಕೋಲ್ಡ್ ಕಮ್ಮಿ ಆಗ್ಬೇಕು ಅಷ್ಟೇ ತಾನೆ ಅಂತ ಮೀನಾ ಹೇಳಿದಾಗ, ಹೌದು ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಇದೆ, ಬರೀ ಕೋಲ್ಡ್ ಅಷ್ಟೇ ಅಲ್ಲ, ನನ್ನನ್ನು ನನ್ನ ಗಂಡನ್ನು ಹೀಯಾಳಿಸಿ ಮಾತಾಡಿದ್ರಲ್ಲ ಆ ಕೋಪ ಸಹ ಹೋಗುತ್ತೆ ಅಂತ ಮೀನಾ ಕೈಗೆ ಬೆಲ್ಟ್ ನ ಚೆನ್ನಾಗಿ ಸುತ್ಕೊಂಡು ಮನೋಜನ್ಗೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಅದನ್ನ ನೋಡಿ ಶಾಂತಿ ಶಾಕ್ ಆಗ್ತಾಳೆ. ಅಮ್ಮ ಅಮ್ಮ ಕಾಪಾಡಮ್ಮ, ಅಮ್ಮ ಪ್ಲೀಸ್ ಅಮ್ಮ, ಏ ಹುಡುಗಿ ಯಾಕೆ ಹಿಂಗ್ ಹೊಡಿತಾ ಇದೆಯಾ ಬಿಡೆ ನನ್ನನ್ನ ಅಂತ ಮನೋಜ ಬಡ್ಕೋತಿರ್ತಾನೆ. ಯಾ ಹುಡುಗಿ ಇವಾಗ ಯಾಕೆ ಹೊಡಿತಾ ಇದೆಯಾ ನೀನ್ ನನ್ಗೆ ಅಂತ ಮನೋಜ ಕೇಳಿದಾಗ, ನಮ್ಮ ಮನೆಯವ್ರನ್ನ ಕೀಳಾಗಿ ಮಾತಾಡ್ತೀಯ, ನಿನ್ಗೆ ನಾನು ಔಷಧಿ ಮಾಡ್ಬೇಕಾ ಅಂತ ಮೀನಾ ಹೇಳ್ಕೊಂಡ್ ಹೇಳ್ಕೊಂಡೆ ಮನೋಜನ್ಗೆ ಹೊಡಿತಿರ್ತಾಳೆ. ಮಾತಾಡ್ತೀಯಾ ಇನ್ನೊಂದ್ಸಲಿ ಮಾತಾಡ್ತೀಯಾ ಅಂತ ಮೀನಾ ಬೆಲ್ಟಲ್ಲಿ ಹೊಡಿತಾನೆ ಇರ್ತಾಳೆ. ಆಗ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಏಯ್ ಏನ್ ಮಾಡ್ತಿದ್ದೀರಾ ಮೀನಾ ಅವರೇ ನೀವು ಅಂತ ಮೀನಾ ಕೇಳಿದಾಗ, ರೋಹಿಣಿ ರೋಹಿಣಿ ನನ್ನನ್ನು ಕಾಪಾಡು ರೋಹಿಣಿ ಅಂತ ಮನೋಜ ಹೋಗಿ ರೋಹಿಣಿ ಹಿಂದೆ ಬಚ್ಚಿಟ್ಕೊಳ್ತಾನೆ. ನಿನ್ ಗಂಡಂಗೆ ನಾನ್ ಔಷಧಿ ಮಾಡ್ಕೊಡ್ಬೇಕಂತೆ, ಯಾಕೆ ನೀನ್ ಮಾಡ್ಕೊಡೋದಿಲ್ವಾ, ಯಾಕೆ ನಿಮ್ಮೆಲ್ರಿಗೂ ನಾನು ಕೆಲಸದಾಳ ಅಂತ ಮೀನಾ ರೋಹಿಣಿಗೂ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಆಗ ರೋಹಿಣಿ ಹೋಗಿ ಮನೋಜನ ಹಿಂದೆ ಬಚ್ಚಿಟ್ಕೋತಾಳೆ. ಹೀಗೆ ಒಬ್ಬರೊಬ್ರು ಹಿಂದೆ ತಳ್ತಾ, ಏ ನನ್ನನ್ ತಳ್ಬೇಡ ನನ್ನನ್ ತಳ್ಬೇಡ ಅಂತ ಹೇಳ್ಬೇಕಾದ್ರೆ ಮೀನಾ ಇಬ್ರನ್ನು ಯಾರು ಅಂತ ನೋಡಿದ್ರೆ ಹೊಡಿತಾನೆ ಇರ್ತಾಳೆ. ಮೀನಾ ಅವರೇ ಸಾರಿ ಬಿಟ್ಬಿಡಿ ಅಂತ ಮನೋಜ ಮತ್ತೆ ರೋಹಿಣಿ ಇಬ್ರು ಮಂಡಿ ಊರಿ ಮೀನಾ ಮುಂದೆ ಕೈ ಮುಕ್ಕೊಂಡು ಕುತ್ಕೋತಾರೆ. ಶಾಂತಿ ಇದನ್ನೆಲ್ಲ ನೋಡಿ ಸ್ಟ್ಯಾಚು ತರ ಭಯದಿಂದ ಹಾಗೆ ನಿಂತ್ಬಿಟ್ಟಿರ್ತಾಳೆ. ಹಾಗೆ ಮೀನಾ ಹಲ್ ಕಚ್ಕೊಂಡು ಶಾಂತಿ ಹತ್ರ ಹೋಗ್ಬೇಕಾದ್ರೆ ಶಾಂತಿ ಭಯದಿಂದ ಹಾಗೆ ಬಿದ್ದೋಗ್ತಾಳೆ. ಇದೆಲ್ಲ ಮೀನಾ ತನ್ನ ಕನ್ಸಲ್ಲಿ ಕಾಣ್ತಾ ಇರೋದು. ಮೀನಾ ಹಾಗೆ ಗುರಾಯಿಸ್ಕೊಂಡು ಶಾಂತಿನ ನೋಡ್ಬೇಕಾದ್ರೆ, ಏ ಏನಾಯ್ತು ಇವಳಿಗೆ, ಹಿಂಗ್ ನೋಡ್ತಿದ್ದಾಳಲ್ಲ, ನಮ್ಮನೆ ತಿಂದ್ ಹಾಕೋ ತರ ನೋಡ್ತಿದ್ದಾಳೆ, ಏ ಮೀನಾ, ಏ ಏ ಮೀನಾ ಅಂತ ಶಾಂತಿ ಹೇಳ್ತಿದ್ರು. ಮೀನಾ ಹಾಗೆ ಗುರಾಯಿಸ್ತಾ ನೋಡ್ತಾ ಇರ್ತಾಳೆ. ಅಲ್ವಮ್ಮ ನೋಡು, ನಮ್ ಪಾಡಿಗೆ ನಾವು ಮಾತಾಡ್ತಾ ಇದ್ರು ಒಳ್ಳೆ ಕಲ್ಬಂಡೆ ತರ ನಿಂತ್ಕೊಂಡಿದ್ದಾಳೆ, ನಮ್ಮ ನೋಡಿದ್ರೆ ಇವಳಿಗೆ ಹೆಂಗ ಅನ್ಸುತ್ತೆ ಅಂತ ಮನೋಜ ಬೈತಿರ್ತಾನೆ. ಆಗ ಮೀನಾ ಸಡನ್ ಆಗಿ ಅವಳಿಗೆ ಎಚ್ಚರಿಕೆ ಆಗಿ ಬಿದ್ದು ಬಿದ್ದು ನಗ್ತಾ ಇರ್ತಾಳೆ. ತುಂಬಾ ಚೆನ್ನಾಗಿತ್ತು, ಓ ಮೈ ಗಾಡ್ ಅಂತ ಮೀನಾ ಬಿದ್ದು ಬಿದ್ದು ಅವರಿಬ್ರು ನೋಡ್ಕೊಂಡು ನಗ್ತಿರ್ತಾಳೆ. ಯಾಕೆ ಇವಳು ಈ ರೀತಿ ನಗ್ತಾ ಇದ್ದಾಳ ಅಂತ ಶಾಂತಿ ಮತ್ತೆ ಮನೋಜ ಇಬ್ರು ನೋಡ್ಕೊಂಡು ಶಾಕ್ ಅಲ್ಲಿ ನಿಂತಿರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.